ಆತ್ಮೀಯ ಬಂಧುಗಳೇ, ತಮ್ಮೆಲ್ಲರಿಗೂ Siri kannada Educational channelಗೆ ಅತ್ಯಂತ ಆದರದ ಸ್ವಾಗತ. ನಾನು ನಿಮ್ಮ ಸಿರಿ ಕನ್ನಡತಿ. ಸ್ನೇಹಿತರೆ, ಈಗಾಗಲೇ ಕೆಸೆಟ್ ನೆಟ್ ಎರಡು ಒಂದು ಪರೀಕ್ಷೆಗಳನ್ನು ಮುಗಿಸ್ಕೊಂಡಿದ್ದೇವೆ. ಈಗ ಆಲ್ರೆಡಿ ಕೆಸೆಟ್ ರಿಸಲ್ಟ್ ಬಂದುಬಿಟ್ಟು ಸರ್ಟಿಫಿಕೇಟ್ ಕೂಡ ಕೊಡ್ತಿದ್ದಾರೆ. ಒಂದಿಷ್ಟು ಅಭ್ಯರ್ಥಿಗಳು ಸರ್ಟಿಫಿಕೇಟ್ ಕಳಿಸ್ಬಿಟ್ಟು ಧನ್ಯವಾದಗಳನ್ನು ಹೇಳ್ತಿದ್ದೀರಿ. ಸೊ ತಮ್ಮೆಲ್ಲರಿಗೂ ಕೂಡ ಅಭಿನಂದನೆಗಳು. ಸೊ ಮುಂದಿನ ಪರೀಕ್ಷೆಯಲ್ಲೂ ಕೂಡ ತಾಯಿ ಚಾಮುಂಡೇಶ್ವರಿ ತಮ್ಮೆಲ್ಲರಿಗೂ ಕೂಡ ನಿಮ್ಮ ಕನಸಿನ ಹುದ್ದೆಗಳನ್ನು ಕರುಣಿಸಲಿ ಅಂತ ಹೇಳಿ ಸಿರಿ ಕನ್ನಡ ಯಾವತ್ತೂ ನಿಮಗೆ ಹಾರೈಸ್ತದ. ಹಾಗೆ ಮತ್ತೊಮ್ಮೆ ಕೆಸೆಟ್ ಯಾವಾಗ ಕಾಲ್ ಆಗುತ್ತೆ ಅಂತೇಳಿ ತುಂಬ ಜನ ಕೇಳ್ತಿದ್ದೀರಿ. ಸೊ ಆ ಕುರಿತು ಹೇಳಬೇಕಂದ್ರೆ ಈ ಒಂದು ಜನವರಿ ತಿಂಗಳಲ್ಲಿ ಪೂರ್ತಿ ಸಂಪೂರ್ಣವಾಗಿ ಕೆಸೆಟ್ ಪಾಸಾದಂಥ ಎಲ್ಲ ಅಭ್ಯರ್ಥಿಗಳಿಗೂ ಕೂಡ ಸರ್ಟಿಫಿಕೇಟ್ ಕೊಡೋದು ಈ ಜನವರಿ ತಿಂಗಳ ಕೊನೆ ಕೊನೆವರೆಗೂ ಆಗುತ್ತೆ. ಸೊ ಹೀಗಾಗಿ ಫೆಬ್ರವರಿ ಕೊನೆಯ ವಾರದಂದು ನಾವೇನು ಮಾಡ್ಬೋದಂದರೆ ಹೊಸದಾಗಿ ಕೆಸೆಟ್ ಪರೀಕ್ಷೆಯನ್ನು ಕರೆಯುವಂಥ ಸಾಧ್ಯತೆ ಇದೆ. ಸೊ ಪರೀಕ್ಷೆ ಅಂತ ಬಂದರೆ ಏಪ್ರಿಲ್ ತಿಂಗಳಲ್ಲಿ ಪರೀಕ್ಷೆ ಆಗುವುದು ನಾವು ನಿರೀಕ್ಷಿಸ್ಬೋದು. ಹೀಗಾಗಿ ಏಪ್ರಿಲ್ನಲ್ಲಿ ಕೆಸೆಟ್ ಎಕ್ಸಾಮು ಮತ್ತು ಜೂನಲ್ಲಿ ನೆಟ್ ಎಕ್ಸಾಮ್ ಎರಡೂ ಕೂಡ ಆಗುವಂಥ ಚಾನ್ಸಸ್ ಇರುತ್ತೆ. ಹೀಗಾಗಿ ಇವೆರಡೂ ಪರೀಕ್ಷೆಗಳನ್ನು ಇಟ್ಟುಕೊಂಡು ಹೊಸ ತರಗತಿಗಳನ್ನು ಆರಂಭಿಸಿ ಅಂತೇಳಿ ನನಗೆ ತುಂಬ ಜನ ಹೇಳ್ತಿದ್ದೀರಿ. ಸೊ ಒಂದಿಷ್ಟು ವೈಯಕ್ತಿಕವಾದಂಥ ಕೆಲಸಗಳು ತುಂಬ ಜರೂರಾದಂಥ ಕೆಲಸಗಳಿದ್ದು, ಹೀಗಾಗಿ ತಮ್ಮೊಟ್ಟಿಗೆ ನಾನು ತರಗತಿಗಳನ್ನು ಮಾಡಿರಲಿಲ್ಲ. ಸೊ ಇನ್ನು ಮುಂದೆ ಹಾಗಾಗಲ್ಲ, ಒಂದಿಷ್ಟು ಪ್ರಮುಖವಾದಂಥ ತರಗತಿಗಳನ್ನು ಈ ಹಿಂದೆ ಹೇಗೆ ತರಗತಿಗಳನ್ನು ಬಹಳಷ್ಟು ಪರೀಕ್ಷಾ ಪೂರಕ ಮಾಹಿತಿಗಳನ್ನು ಚರ್ಚೆ ಮಾಡಿದ್ವಲ್ಲ, ಸೊ ಅದೇ ರೀತಿ ಈ ಬಾರಿಯೂ ಕೂಡ ಒಂದಿಷ್ಟು ಪ್ರಮುಖವಾದ ವಿಷಯಗಳನ್ನು ಚರ್ಚೆ ಮಾಡ್ತಾ ಹೋಗೋಣ.
ನೋಡುವಂಥ ಅಭ್ಯರ್ಥಿಗಳು ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ನೀವು ಪ್ರೆಸ್ ಮಾಡಿದ್ರೆ ನಾವು ಮಾಡುವಂಥ ಪ್ರತಿಯೊಂದು ವಿಡಿಯೋದ ನೇರವಾದ ನೋಟಿಫಿಕೇಷನ್ ನಿಮ್ಮಲ್ಲಿಗೆ ಬರುತ್ತೆ. ಹಾಗೆ ಸಿರಿ ಕನ್ನಡದ ಈ ಒಂದು ತರಗತಿಗಳು ನಿಮ್ಗೆ ಇಷ್ಟ ಆಗ್ತಾ ಹೋದರೆ ಲೈಕ್ ಕೊಟ್ಟು ಹೆಚ್ಚಿನ ರೀತಿಯಲ್ಲಿ ಶೇರ್ ಮಾಡೋ ಮೂಲಕ ನಮಗೆ ಇನ್ನಷ್ಟು ಬೆಂಬಲಿಸಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ಇವತ್ತಿನ ಮೊದಲ ತರಗತಿಯನ್ನು ಆರಂಭಿಸೋಣ.
ಸೊ ಮೊದಲೇ ಪ್ರಶ್ನೆ, ಹಿಲ್ಡಾ ಈ ಒಂದು ಪಾತ್ರ ಬರುವಂಥ ಕಾದಂಬರಿ ಯಾವುದು ಅಂತ ಕೇಳ್ತಿದ್ದಾರೆ. ಹಿಲ್ಡಾ ಎಂಬ ಪಾತ್ರ ಬರುವಂತಹ ಕಾದಂಬರಿ ಯಾವುದು ಅಂತ ಕೇಳ್ತಿದ್ದಾರೆ. ಅಂತರಂಗ ಇರ್ಬೋದು, ಚಿರಸ್ಮರಣೆ, ತಬ್ಬಲಿಯು ನೀನಾದ ಮಗನೇ ಮತ್ತು ದುರ್ಗಾಸ್ತಮಾನ. ಸೊ ಈ ನಾಲ್ಕು ಆಯ್ಕೆಗಳಲ್ಲಿ ಹಿಲ್ಡಾ ಎಂಬ ಪ್ರಮುಖವಾದಂಥ ಪಾತ್ರ ಬರುವಂಥ ಕಾದಂಬರಿ ಯಾವುದು ಅಂತಂದರೆ ತಬ್ಬಲಿಯು ನೀನಾದ ಮಗನೇ. ಈ ಒಂದು ಕಾದಂಬರಿಯಲ್ಲಿ ಈ ಹಿಲ್ಡಾ ಎಂಬ ಪ್ರಮುಖ ಪಾತ್ರವನ್ನು ನಾವು ನೋಡ್ತೇವೆ. ಅದೇ ರೀತಿಯಾಗಿ ಚಿರುಕುಂಡ ಈ ಒಂದು ಪಾತ್ರ ಬರುವಂಥ ಕಾದಂಬರಿ ಯಾವುದು ಅಂತ ಕೇಳ್ತಿದ್ದಾರೆ. ಚಿರುಕುಂಡ ಅದು ಮೃತ್ಯುಂಜಯ, ವೈಶಾಖ, ನಿಸರ್ಗ ಮತ್ತು ಚಿರಸ್ಮರಣೆ ಎಂಬ ನಾಲ್ಕು ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಈ ಒಂದು ಆಯ್ಕೆಗಳಲ್ಲಿ ಚಿರಕುಂಡ ಎಂಬ ಪ್ರಮುಖವಾದಂಥ ಪಾತ್ರ ಬರುವುದು ಚಿರಸ್ಮರಣೆಯಲ್ಲಿ. ಚಿರುಕುಂಡ ಎಂಬ ಪ್ರಮುಖವಾದಂಥ ಪಾತ್ರ ಬರುವುದು ಚಿರಸ್ಮರಣೆಯಲ್ಲಿ. ಸೊ ಮೂರನೇ ಪ್ರಶ್ನೆ, ಚಿಮಣ ಈ ಒಂದು ಪಾತ್ರ ಬರುವಂಥ ಕಾದಂಬರಿ ಯಾವುದು ಅಂತ ಕೇಳ್ತಿದ್ದಾರೆ. ಚಿಮಣ ಎಂಬ ಪ್ರಮುಖವಾದಂಥ ಪಾತ್ರ ಬರುವಂಥ ಕಾದಂಬರಿ ಯಾವುದು? ಗೌಡರ ಕೋಣನೋ ಅಥವಾ ಗ್ರಾಮಾಯಣ ಅಥವಾ ಮಗಳ ಮದುವೆ ಅಥವಾ ಕರ್ಮಯೋಗಿ. ಸೊ ಈ ನಾಲ್ಕು ಆಯ್ಕೆಗಳಲ್ಲಿ ಈ ನಾಲ್ಕು ಆಯ್ಕೆಗಳಲ್ಲಿ ಚಿಮ್ಮಣ ಎಂಬ ಪ್ರಮುಖವಾದಂಥ ಪಾತ್ರ ಬರೋದು ಗ್ರಾಮಾಯಣ. ರಾವ್ ಬಹದ್ದೂರ್ ಅವರು ಬರೆದಂತಹ ಪ್ರ ಪ್ರಸಿದ್ಧವಾದಂಥ ಕಾದಂಬರಿ ಮತ್ತು ಕನ್ನಡದಲ್ಲಿ ಬರುವಂತಹ ಅತ್ಯಂತ ಪ್ರಸಿದ್ಧವಾದಂಥ ಕಾದಂಬರಿ ಮತ್ತು ರಾವ್ ಬಹದ್ದೂರರಿಗೆ ಹೆಸರನ್ನು ತಂದುಕೊಟ್ಟಂಥ ಕಾದಂಬರಿ ಯಾವುದಂದರೆ ಗ್ರಾಮಾಯಣ. ಸೊ ಈಗೊಂದು ಗ್ರಾಮಾಯಣದಲ್ಲಿ ಬರುವಂಥ ಪ್ರಮುಖ ಪಾತ್ರದ ಹೆಸರು ಚಿಮ್ಮಣ. ಸೊ ಮುಂದಿನ ಪ್ರಶ್ನೆ, ನಾಲ್ಕನೇ ಪ್ರಶ್ನೆ, ಪ್ರಾಣೇಶಾಚಾರ್ಯನ ಒಂದು ಕಥೆಯನ್ನು ಒಳಗೊಂಡಂಥ ಕಾದಂಬರಿ ಯಾವುದು ಅಂತ ಕೇಳ್ತಿದ್ದಾರೆ. ಪ್ರಾಣೇಶಾಚಾರ್ಯನ ಕಥೆಯನ್ನು ಒಳಗೊಂಡಂಥ ಕಾದಂಬರಿ ಸಂಸ್ಕಾರ, ಭಾರತೀಪುರ, ಭವ ಮತ್ತು ಅವಸ್ಥೆ. ಸೊ ನಾಲ್ಕು ಕಾದಂಬರಿಗಳ ಹೆಸರುಗಳನ್ನು ಕೊಟ್ಟಿದ್ದಾರೆ. ಪ್ರಾಣೇಶಾಚಾರ್ಯನ ಕಥೆಯನ್ನು ಒಳಗೊಂಡಂತಹ ಒಂದು ಕಾದಂಬರಿ ಯಾವುದಂದ್ರೆ ಸಂಸ್ಕಾರ. You are ಅನಂತಮೂರ್ತಿಯವರು ಬರೆದಂತಹ ಒಂದು ಕಾದಂಬರಿ ಸಂಸ್ಕಾರ. ಸೊ ಈ ಒಂದು ಸಂಸ್ಕಾರ ಒಂದು ಕಾದಂಬರಿಯಲ್ಲಿ ಪ್ರಾಣೇಶಾಚಾರ್ಯನ ಒಂದು ಕಥೆಯನ್ನು ನಾವು ನೋಡ್ತೇವೆ. ಅದೇ ರೀತಿಯಾಗಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಒಂದು ಪಡೆದಂತಹ ಮೊದಲ ಕಾದಂಬರಿ ಯಾವುದು ಅಂತ ಕೇಳ್ತಿದ್ದಾರೆ. ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದ ಮೊದಲ ಕಾದಂಬರಿ ಯಾವುದು? ಇಂದ್ರಾಬಾಯಿ, ಮಹಾಕ್ಷತ್ರಿಯ, ಕಾನೂನು ಹೆಗ್ಗಡತಿ, ಹಾಗೆ ಮಹಾಬ್ರಾಹ್ಮಣ. ಸೊ ಈ ನಾಲ್ಕು ಆಯ್ಕೆಗಳಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದ ಮೊದಲ ಕಾದಂಬರಿ ಯಾವುದು ಅಂತಂದರೆ ಮಹಾಬ್ರಾಹ್ಮಣ. ಸೊ ಈ ಒಂದು ಕಾದಂಬರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದ ಮೊಟ್ಟ ಮೊದಲ ಕಾದಂಬರಿಯಾಗಿದೆ. ಕಾದಂಬರಿ ಕ್ಷೇತ್ರದಲ್ಲಿ ಮೊಟ್ಟ ಮೊದಲ ಬಾರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಿದ್ದು ಮಹಾಬ್ರಾಹ್ಮಣ ಎಂಬ ಕಾದಂಬರಿಗೆ, ನೆನಪಿರಲಿ. ಆರನೇ ಪ್ರಶ್ನೆ, ಅನಾಥೆ ಇದು ಇವರ ಒಂದು ಕಾದಂಬರಿಯಾಗಿದೆ. ಯಾವುದು? ತರಾಸು, ಅನಕೃ, ಗೋಕಾಕ್, ಅಡಿಗರು. ಸೊ ನಾಲ್ಕು ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಇವರಲ್ಲಿ ಅನಾಥೆ ಇದು ಯಾರ ಒಂದು ಕಾದಂಬರಿ ಅಂತ ಕೇಳಿದ್ದಾರೆ. ಸೊ ಈ ನಾಲ್ಕು ಆಯ್ಕೆ
ಅಡಿಗರು ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಗೋಪಾಲಕೃಷ್ಣ ಅಡಿಗರು ಅನಾಥೆ ಎಂಬ ಪ್ರಸಿದ್ಧವಾದಂಥ ಕಾದಂಬರಿಯನ್ನು ಬರೆದಿದ್ದಾರೆ. ಸೊ ಅನಾಥೆ ಎಂಬ ಕಾದಂಬರಿ ಯಾರ್ದಂದ್ರೆ ಗೋಪಾಲಕೃಷ್ಣ ಅಡಿಗರದು.
ಅದೇ ರೀತಿಯಾಗಿ ಏಳನೇ ಪ್ರಶ್ನೆ ಬರುತ್ತಾ, ಐತ ಮತ್ತು ಪಿಂಚಲು ಈ ಒಂದು ಪಾತ್ರ ಬರುವಂಥ ಕಾದಂಬರಿ ಯಾವುದು ಅಂತ ಕೇಳ್ತಿದ್ದಾರೆ. ಐತ ಮತ್ತು ಪಿಂಚಲು ಎಂಬ ಪಾತ್ರಗಳು ಬರುವಂಥ ಕಾದಂಬರಿ ಯಾವುದು? ಕಾನೂರು ಹೆಗ್ಗಡತಿ, ಮಲೆಗಳಲ್ಲಿ ಮದುಮಗಳು, ಮಗಳ ಮದುವೆ ಮತ್ತು ಪಣಿಯಮ್ಮ. ಸೊ ನಾಲ್ಕು ಆಯ್ಕೆಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ಸೊ ಈ ನಾಲ್ಕು ಆಯ್ಕೆಗಳಲ್ಲಿ ಐತ ಮತ್ತು ಪಿಂಚಲು ಪಾತ್ರ ಬರುವಂತಹ ಕಾದಂಬರಿ ಯಾವುದಂದ್ರೆ ಮಲೆಗಳಲ್ಲಿ ಮದುಮಗಳು. ಸೊ ಈ ಒಂದು ಕಾದಂಬರಿಯಲ್ಲಿ ಐತ ಮತ್ತು ಪಿಂಚಲು ಎಂಬ ಪ್ರಮುಖವಾದಂಥ ಪಾತ್ರಗಳನ್ನು ನಾವು ನೋಡ್ತೇವೆ. ಸೊ ಆಪ್ಷನ್ ಬಿ ಏನಾಗುತ್ತೆ ಅಂದರೆ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಗುತ್ತೆ. ಹಾಗೆ ಪ್ರಶ್ನೆ ಎಂಟು, ವೈಶ್ರವಣ ಅರಸನ ಬಗ್ಗೆ ಉಲ್ಲೇಖ ಇರುವಂಥ ಕೃತಿ ಯಾವುದು ಅಂತ ಕೇಳ್ತಾರೆ. ವೈಶ್ರವಣ ಅರಸನ ಬಗ್ಗೆ ಉಲ್ಲೇಖ ಇರುವಂಥ ಕೃತಿ ಯಾವುದು? ಮಲ್ಲಿನಾಥ ಪುರಾಣ, ಆದಿಪುರಾಣ, ಅನಂತನಾಥ ಪುರಾಣ ಮತ್ತು ಅಜಿತ ಪುರಾಣ. ಸೊ ನಾಲ್ಕು ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಈ ನಾಲ್ಕು ಆಯ್ಕೆಗಳಲ್ಲಿ ಈ ವೈಶ್ರವಣ ಅರಸನ ಬಗ್ಗೆ ಏನಾದರೂ ಉಲ್ಲೇಖಗಳಿದ್ದರೆ ಅದನ್ನು ನಾವು ಮಲ್ಲಿನಾಥ ಪುರಾಣದಲ್ಲಿ ನೋಡ್ತೇವೆ. ಸೊ ಆಪ್ಷನ್ ಎ ಸರಿಯಾದ ಉತ್ತರ ಆಗುತ್ತೆ.
ಹಾಗೆ ಕಾಂಡಕ ಪ್ರಪಾತದ ಉಲ್ಲೇಖ ಇರುವಂತಹ ಕೃತಿ ಯಾವುದು ಅಂತ ಕೇಳ್ತಿದ್ದಾರೆ. ಕಾಂಡಕ ಪ್ರ ಪ್ರಪಾತದ ಉಲ್ಲೇಖ ಇರುವಂತಹ ಕೃತಿ ಯಾವುದು? ಮಲ್ಲಿನಾಥ ಪುರಾಣ, ಆದಿಪುರಾಣ, ಅನಂತನಾಥ ಪುರಾಣ ಮತ್ತು ಅಜಿತ ಪುರಾಣ. ಆಪ್ಷನ್ಗಳನ್ನು ಸೇಮ್ ಕೊಟ್ಟಿದ್ದಾರೆ, ಆದರೆ ಪ್ರಶ್ನೆ ಬೇರೆ ರೀತಿ ಇದೆ. ಕಾಂಡಕ ಪ್ರಪಾತದ ಉಲ್ಲೇಖದ ಕೃತಿ ಯಾವುದು ಅಂತ ಕೇಳ್ತಿದ್ದಾರೆ. ಸೊ ಈ ಕಾಂಡಕ ಪ್ರಪಾತದ ಉಲ್ಲೇಖ ಇರುವಂಥ ಕೃತಿ ಯಾವುದು ಅಂತಂದರೆ ಆದಿಪುರಾಣದಲ್ಲಿ ನಾವು ನೋಡ್ತೇವೆ. ಸೊ ವಿಶೇಷವಾಗಿ ಗಮನಿಸಬೇಕು, ಕಾಂಡಕ ಪ್ರಪಾತದ ಉಲ್ಲೇಖ ಇರುವುದನ್ನು ನಾವು ಆದಿಪುರಾಣದಲ್ಲಿ ನೋಡ್ತೇವೆ. ಹಾಗೆ ನೀಲಾಂಜನೆಯ ನೃತ್ಯ ಸಂ ಸಂದರ್ಭ ಇರುವಂಥ ಕೃತಿ ಯಾವುದು ಅಂತ ಕೇಳ್ತಿದ್ದಾರೆ. ವಿಶೇಷವಾಗಿ ಈ ಒಂದು ಪ್ರಶ್ನೆಯನ್ನ ನಾವು ಹಳೆ ನೆಟ್ ಪ್ರಶ್ನೆ ಪತ್ರಿಕೆಯಲ್ಲಿ ನೋಡಬಹುದು. ನೀಲಾಂಜನೆಯ ನೃತ್ಯ ಅನ್ನೋದು ಬಹಳ ಪ್ರಸಿದ್ಧವಾದಂತಹ ಒಂದು ಪ್ರಾಚೀನ ಕೃತಿಗಳಲ್ಲಿ ಬರುವಂಥ ಪ್ರಸಂಗ. ಸೊ ಈ ಒಂದು ಪ್ರಸಂಗದ ಕುರಿತು ಈ ಹಿಂದೆ ನಾನು ಚರ್ಚೆಯನ್ನು ಮಾಡಿದ್ದೆ. ನೀಲಾಂಜನೆಯ ನೃತ್ಯ ಸಂಬಂಧಪಟ್ಟಂತಹ ಒಂದು ಸಂದರ್ಭ ಬರುವಂಥ ಕೃತಿ ಯಾವುದು ಅಂತ ಕೇಳಿದರೆ ನಾಲ್ಕು ಆಪ್ಷನ್ಗಳಲ್ಲಿ ಆದಿಪುರಾಣ ಅನ್ನೋದೇನಾಗುತ್ತೆ ಅಂದರೆ ಸರಿ ಹೋಗುತ್ತೆ. ಪಂಪನ ಆದಿಪುರಾಣದಲ್ಲಿ ನಾವೇನು ಮಾಡ್ತೀವಿ ಅಂದರೆ ಈ ನೀಲಾಂಜನ ನೃತ್ಯದ ಬಗ್ಗೆ ನಾವೇನು ಮಾಡ್ತೀವಿ ಅಂದರೆ ನೋಡ್ತೇವೆ. ಇಡೀ ಕೃತಿಯಲ್ಲಿ ಬರುವಂತಹ ವಿಶೇಷವಾದಂತಹ ಪ್ರಸಂಗಗಳಲ್ಲಿ ಈ ನೀಲಾಂಜನ ನೃತ್ಯ ಅನ್ನೋದು ಕೂಡ ಏನಾಗುತ್ತೆ ಅಂದರೆ ಪ್ರಮುಖವಾದಂಥ ಪಾತ್ರ ಆಗಿರುತ್ತೆ. ಸೊ ನೀಲಾಂಜನ ನೃತ್ಯ ಎಂಬ ಒಂದು ನೃತ್ಯದ ಸಂದರ್ಭವನ್ನು ಬರುವಂಥ ಕೃತಿ ಯಾವುದು ಅಂತಂದರೆ ಅದು ಆದಿಪುರಾಣ ಆಗಿರುತ್ತೆ. ಸೊ ಪ್ರಶ್ನೆ ಹನ್ನೊಂದು, ನೀ ಪುಷ್ಪವತಿಯಾದಲ್ಲಿ ಫಲವತಿಯಾಗು ನಡೆ ರಾಜಭವನದಲ್ಲಿ, ಈ ಒಂದು ಹೇಳಿಕೆ ಇರುವಂಥ ಕೃತಿ ಯಾವುದು ಅಂತ ಕೇಳ್ತಿದ್ದಾರೆ. ನೀ ಪುಷ್ಪವತಿಯಾದಲ್ಲಿ ಫಲವತಿಯಾಗು ನಡೆ ರಾಜಭವನದಲ್ಲಿ. ಸೊ ಕುಮಾರವ್ಯಾಸ ಭಾರತ, ಪಂಪ ಭಾರತ, ವಿಕ್ರಮಾರ್ಜುನ ವಿಜಯಂ ಮತ್ತು ಜೈಮಿನಿ ಭಾರತ. ಸೊ ನಾಲ್ಕು ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಸೊ ಈ ಯಾವ ಒಂದು ಕೃತಿಗಳಲ್ಲಿ ಈ ಒಂದು ಸಾಲನ್ನು ನಾವು ನೋಡಬಹುದು ಅಂತ ಹೇಳೋದಾದರೆ ಕುಮಾರವ್ಯಾಸ ಭಾರತದಲ್ಲಿ ಈ ಒಂದು ಸಾಲನ್ನು ನಾವು ನೋಡ್ತೇವೆ. ಸೊ ಇತ್ತೀಚಿನ ದಿನಗಳಲ್ಲಿ ಪ್ರಾಚೀನ ಕೃತಿಗಳಲ್ಲಿ ಬರುವಂಥ ಒಂದೊಂದು ಸಾಲುಗಳನ್ನು ಕೊಟ್ಟು ಇದು ಯಾವ ಕೃತಿಯಲ್ಲಿ ಬರ್ತದೆ ಅಂತ ಪ್ರಶ್ನೆಗಳನ್ನು ಕೇಳ್ತಿದ್ದಾರೆ. ಸೊ ವಿಶೇಷವಾಗಿ ನಾವು ಒಂದಿಷ್ಟು ಸಾಲುಗಳನ್ನು ನಾವು ತಿಳ್ಕೊಂಡಾಗ ಅಲ್ಲಿ ಬರುವ ಕೇಳುವಂಥ ಪ್ರಶ್ನೆಗಳಿಗೆ ನಾವೇನು ಮಾಡ್ಬೋದು ಅಂದರೆ ಸರಿಯಾದ ಉತ್ತರಗಳನ್ನು ಕೊಡ್ಬೋದು. ಸೊ ನೀ ಪುಷ್ಪವತಿಯಾದಲ್ಲಿ ಫಲವತಿಯಾಗು ನಡೆ ರಾಜಭವನದಲ್ಲಿ, ಈ ಒಂದು ಹೇಳಿಕೆ ಇರುವಂಥ ಕೃತಿ ಯಾವುದಂದ್ರೆ ಅದು ಕುಮಾರವ್ಯಾಸ ಭಾರತದಲ್ಲಿ. ಅದೇ ರೀತಿಯಾಗಿ ಪ್ರಶ್ನೆ ಹನ್ನೆರಡು, ಛಲದೋಳ್ ದುರ್ಯೋಧನಂ ನನ್ನಿಯೋಳನ್ ತನಯಂ ಗಂಡಿನೋಳ್ ಭೀಮಸೇನಂ, ಈ ಒಂದು ಉಲ್ಲೇಖ ಇರುವಂಥ ಕೃತಿ ಯಾವುದು? ಪಂಪ ಭಾರತ, ಗದಾಯುದ್ಧ, ಜೈಮಿನಿ ಭಾರತ ಮತ್ತು ಕುಮಾರವ್ಯಾಸ ಭಾರತ. ಸೊ ನಾಲ್ಕು ಆಯ್ಕೆಗಳಲ್ಲಿ ಯಾವುದು ಸರಿಯಾದ ಉತ್ತರ ಅಂದರೆ ಪಂಪ ಭಾರತದಲ್ಲಿ ಈ ಒಂದು ಸಾಲನ್ನು ನೋಡ್ತೇವೆ. ಪ್ರಶ್ನೆ ಹದಿಮೂರು, ಮನಸ್ಸಿಜ ಕೇಳಣ್ಣ ನಿನಗಿಂದು ದುರ್ಮನದಿಂದ ಜಗಳದಪ್ಪದೇಕೆ ಈ ಒಂದು ಉಲ್ಲೇಖ ಇರುವಂಥ ಕೃತಿ ಯಾವುದು ಅಂತ ಕೇಳ್ತಿದ್ದಾರೆ. ಸೊ ಈ ಸಾಲು ಭರತೇಶ ವೈಭವ ಇರ್ಬೋದು, ಅಥವಾ ಗದಾಯುದ್ಧ ಇರ್ಬೋದಾ, ಪಂಪ ಭಾರತ ಇರ್ಬೋದಾ, ಅಥವಾ ಹರಿಶ್ಚಂದ್ರ ಕಾವ್ಯ ಇರ್ಬೋದಾ? ಸೊ ನಾಲ್ಕು ಆಯ್ಕೆಗಳನ್ನು ನಮಗಿಲ್ಲಿ ಕೊಟ್ಟಿದ್ದಾರೆ. ಸೊ ಯಾವ ಒಂದು ಕೃತಿಗಳಲ್ಲಿ ಈ ಒಂದು ಸಾಲನ್ನು ನೋಡ್ಬೋದು ಅಂದರೆ ಭರತೇಶ ವೈಭವ, ರತ್ನಾಕವರ್ಣಿ ಬರೆದಂಥ ಬಂದು ಭರತೇಶ ವೈಭವದಲ್ಲಿ ಮನಸ್ಸಿಜ ಕೇಳಣ್ಣ ನಿನಗಿಂದು ದುರ್ಮನದಿಂದ ಜಗಳದಪ್ಪದೇಕೆ ಈ ಒಂದು ಸಾಲನ್ನು ನಾವಲ್ಲಿ ನೋಡ್ತೇವೆ. ಅದೇ ರೀತಿಯಾಗಿ ದೇಹದೊಳಗಡೆ ದೇವಾಲಯವಿದ್ದು ಮತ್ತೆ ಬೇರೆ ದೇವಾಲಯವೇಕಯ್ಯ ಈ ಒಂದು ವಚನದ ಸಾಲನ್ನ ಹೇಳಿದವರು ಯಾರು ಅಂತ ಕೇಳ್ತಿದ್ದಾರೆ. ದೇಹದೊಳಗೆ ದೇವಾಲಯವಿದೆ ಮತ್ತೆ ಏಕೆ ಬೇರೆ ದೇವಾಲಯ ಏಕ್ ಬೇಕು ಎಂಬ ಒಂದು ಸಾಲನ್ನ ಹೇಳಿದವರು ಯಾರು ಅಂತ ಕೇಳ್ತಿದ್ದಾರೆ. ಅದು ಅಲ್ಲಮ ಪ್ರಭು, ದಾಸಿಮಯ್ಯ, ಬಸವಣ್ಣ, ಅಕ್ಕ ಮಹಾದೇವಿ. ಸೊ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಅಂತ ಬಂದಾಗ ಅದು ಅಲ್ಲಮ ಪ್ರಭು ಅನ್ನೋದು ಸರಿಯಾದ ಉತ್ತರ ಆಗತ್ತೆ. ಸೊ ಅಲ್ಲಮ ಪ್ರಭು ಬರೆದಿದ್ದಿರ್ಬೋದು ಅಥವಾ ದಾಸಿಮಯ್ಯನವರು ಬರೆದಿದ್ದು, ಅಕ್ಕ ಮಹಾದೇವಿ ಮತ್ತೆ ಬಸವಣ್ಣ. ಸೊ ಇವರು ವಚನ ಸಾಹಿತ್ಯದಲ್ಲಿ ಪ್ರಮುಖವಾದಂತಹ ವಚನಕಾರರಾಗ್ತಾರೆ. ಇವರು ಬರೆದಂಥ ಸಾಲುಗಳನ್ನ ಬಹಳಷ್ಟು ಸಾರಿ ನೆಟ್ ಮತ್ತೆ ಕೆಸೆಟ್ ಎರಡೂ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಪದೇ ಪದೇ ಕೇಳಿದ್ದುಂಟು. ಹೀಗಾಗಿ ಇವರು ಬರೆದಂಥ ಪ್ರಸಿದ್ಧವಾದಂಥ ವಚನಗಳ ಸಾಲುಗಳನ್ನ ನೆನ್ಪಿಟ್ಕೊಂಡ್ರೆ ನಾವಿಲ್ಲಿ ಕೇಳುವಂಥ ಪ್ರಶ್ನೆಗಳಿಗೆ ಸರಿಯಾದ ಉತ್ತರಗಳನ್ನು ಕೊಡಬಹುದು. ಪ್ರಶ್ನೆ, ತರಣಿಯ ಹುಳು ತನ್ನ ಸ್ನೇಹದಿಂದ ಮನೆಯ ಮಾಡಿ ಈ ವಚನದ ಸಾಲು ಯಾರ್ದಂತ ಕೇಳ್ತಿದ್ದಾರೆ. ತರಣಿಯ ಹುಳು ತನ್ನ ಸ್ನೇಹದಿಂದ ಮನೆಯ ಮಾಡಿ ಈ ಒಂದು ವಚನದ ಸಾಲು ಯಾರ್ದು? ಅಕ್ಕ ಮಹಾದೇವಿ, ಬಸವಣ್ಣ, ಪ್ರಭುದೇವ, ದೇವರ ದಾಸಿಮಯ್ಯ. ಸೊ ನಾಲ್ಕು ಆಯ್ಕೆಗಳಲ್ಲಿ ಅಕ್ಕ ಮಹಾದೇವಿ ಬರೆದಂಥ ಒಂದು ಪ್ರಸಿದ್ಧವಾದ ವಚನ ಅಂತ ಹೇಳ್ಬೋದು. ಸೊ ಆಪ್ಷನ್ ಎ ಏನನ್ನೋದು ಇದು ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಗುತ್ತೆ. ತರಣಿಯ ಹುಳು ತನ್ನ ಸ್ನೇಹದಿಂದ ಮನೆಯ ಮಾಡಿ ಈ ಒಂದು ವಚನವನ್ನು ಬರೆದವರು ಅಕ್ಕ ಮಹಾದೇವಿ. ಸೊ ಅದೇ ರೀತಿಯಾಗಿ ಹದಿನಾರನೇ ಪ್ರಶ್ನೆ, ಒಬ್ಬರ ಮನವ ನೋಯಿಸಿ ಒಬ್ಬರ ಮನವ ಗಾಸಿವ ಮಾಡಿ ಈ ವಚನದ ಸಾಲು ಯಾರ್ದಂತ ಕೇಳಿದ್ದಾರೆ. ಒಬ್ಬರ ಮನವ ನೋಯಿಸಿ ಒಬ್ಬರ ಮನವ ಗಾಸವ ಮಾಡಿ. ಸೊ ಚನ್ನಬಸವಣ್ಣ, ಸಿದ್ದರಾಮೇಶ್ವರ, ಅಕ್ಕ ಮಹಾದೇವಿ, ಚನ್ನ ಬಸವಣ್ಣ. ಸೊ ನಾಲ್ಕು ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಸೊ ಈ ನಾಲ್ಕು ಆಯ್ಕೆಗಳಲ್ಲಿ ಯಾವುದು ಸರಿಯಾದ ಉತ್ತರ ಅಂತ ಬಂದಾಗೆ ಸಿದ್ದರಾಮೇಶ್ವರ ಅವರು ಬರೆದಂಥ ಪ್ರಸಿದ್ಧವಾದಂಥ ವಚನದ ಸಾಲಿದು. ಒಬ್ಬರ ಮನವ ನೋಯಿಸಿ ಒಬ್ಬರ ಮನವ ಗಾಸವ ಮಾಡಿ ಈ ಒಂದು ವಚನವನ್ನು ಬರೆದವರು ಯಾರಂತಂದರೆ ಸಿದ್ದರಾಮೇಶ್ವರ ಅವರು. ಹಾಗೆ ಮುಂದಿನ ಪ್ರಶ್ನೆ, ಈ ಶರೀರ ಭ್ರಾಂತಿ ಇನ್ನೇಕೆ ಮನವೇ ಲೊಳಲೊಟ್ಟೆ ಬದುಕು ಎಂದವರು ಯಾರು ಅಂತ ಕೇಳ್ತಿದ್ದಾರೆ. ಈ ಶರೀರ ಭ್ರಾಂತಿ ಇನ್ನೇಕೆ ಮನವೇ ಲೊಳಲೊಟ್ಟೆ ಬದುಕು ಎಂದವರು ಯಾರು? ಕನಕದಾಸರು, ನರಹರಿ ತೀರ್ಥರು, ಪುರಂದರದಾಸರು, ವಿಜಯದಾಸರು. ಸೊ ನಾಲ್ಕು ದಾಸರ ಹೆಸರುಗಳನ್ನು ಕೊಟ್ಟಿದ್ದಾರೆ. ವಿಶೇಷವಾಗಿ ಈ ಒಂದು ಸಾಲನ್ನು ಹೇಳಿದವರು ಪುರಂದರದಾಸರು. ಬದುಕು ಲೊಳಲೊಟ್ಟೆ ಲೊಳಲೊಟ್ಟೆ ಅಂತ ಹೇಳೋದಾರ ಅಂತಂದರೆ ಅದು ಪುರಂದರದಾಸರು. ಸೊ ಸರಿಯಾಗಿ ನೆನ್ಪಿಟ್ಟುಕೊಳ್ಳಿ, ಈ ಶರೀರ ಭ್ರಾಂತಿ ಇನ್ನೇಕೆ ಮನವೇ ಈ ಲೊಳಲೊಟ್ಟೆ ಬದುಕು ಎಂದವರು ಅಂದರೆ ಅದು ಪುರಂದರದಾಸರು. ಸೊ ಪ್ರಶ್ನೆಯಾಗಿ ಕೂಡ ಬಂದಿತ್ತು, ಬದುಕು ಲೊಳಲೊಟ್ಟೆ ಎಂದವರು ಯಾರು ಅಂತ ಕೇಳಿದ್ರು, ಅದು ಪುರಂದರದಾಸರು.
ಸೊ ಪ್ರಶ್ನೆ ಹದಿನೆಂಟು, ಬಾಗಿಲನ್ನು ತೆರೆದು ಸೇವೆಯನ್ನು ಕೊಡು ಹರಿಯೇ ಈ ಒಂದು ಕೀರ್ತನದ ಸಾಲು ಯಾರ್ದು ಅಂತ ಕೇಳ್ತಿದ್ದಾರೆ. ಅದು ಕನಕದಾಸರು, ನರಹರಿ ತೀರ್ಥರು, ಪುರಂದರದಾಸರು ಮತ್ತು ವಿಜಯದಾಸರು. ಸೊ ನಾಲ್ಕು ಆಯ್ಕೆಗಳಲ್ಲಿ ಆಪ್ಷನ್ ಎ ಕನಕದಾಸರು, ಬಾಗಿಲನ್ನು ತೆರೆದು ಸೇವೆಯನ್ನು ಕೊಡು ಹರಿಯೇ ಎಂಬ ಒಂದು ಕೀರ್ತನೆಯ ಪ್ರಸಿದ್ಧವಾದಂಥ ಸಾಲನ್ನು ಬರೆದವರು ಯಾರಂತಂದರೆ ಕನಕದಾಸರು. ಸೊ ಮುಂದಿನ ಪ್ರಶ್ನೆ ಬರುತ್ತೆ, ಮಲ್ಲಿಗೆ ದಂಡೆ ಈ ಒಂದು ಸಂಗ್ರಹಕಾರರು ಯಾರು ಅಂತ ಕೇಳ್ತಿದ್ದಾರೆ. ಸೊ ಮಲ್ಲಿಗೆ ದಂಡೆ ಎಂಬ ಸಂಗ್ರಹಕಾರರು ಯಾರಂತಂದ್ರೆ ಕಾಪಸೆ ರೇವಪ್ಪ ಅವರು ಮಲ್ಲಿಗೆ ದಂಡೆ ಎಂಬ ಒಂದು ಕೃತಿಯ ಸಂಗ್ರಹಕಾರರು. ಅದೇ ರೀತಿಯಾಗಿ ಇಪ್ಪತ್ತನೇ ಪ್ರಶ್ನೆ, ಕನ್ನಡದ ಸಾವಿರ ಒಗಟುಗಳು, ಕನ್ನಡದ ಸಾವಿರ ಒಗಟುಗಳು ಈ ಒಂದು ಸಂಪಾದಿತ ಕೃತಿ ಯಾವುದು ಅಂತ ಕೇಳ್ತಿದ್ದಾರೆ. ಈ ಒಂದು ಸಂಪಾದಿಸಿದ ಕೃತಿ ಯಾರು ಅಂತಂದರೆ ಬಿ ಎಸ್ ಗದ್ಗಿಮಠ್ ಅಂತ ಕೊಟ್ಟಿದ್ದಾರೆ, ಹಮಾನಾಯಕ್, ಸೋಮಶೇಖರ್ ಇಮ್ರಾಂಪುರ್ ಅಂತ ಕೊಟ್ಟಿದ್ದಾರೆ, ದೇಜಗೌ. ಸೊ ನಾಲ್ಕು ಆಯ್ಕೆಗಳಲ್ಲಿ ಈ ಕನ್ನಡದ ಸಾವಿರ ಒಗಟುಗಳು ಇದರ ಸಂಪಾದಕರು ಯಾರಂತಂದರೆ ಸೋಮಶೇಖರ್ ಇಮ್ರಾಂಪುರ್ ಅವರು. ಇವರು ವಿಶೇಷವಾಗಿ ಜಾನಪದ ಸಾಹಿತ್ಯದಲ್ಲಿ ವಿಶೇಷವಾದಂಥ ಕೆಲಸವನ್ನು ಮಾಡಿದವರು. ಸೊ ಕನ್ನಡದ ಸಾವಿರ ಒಗಟುಗಳು ಇದು ಸೋಮಶೇಖರ್ ಇಮ್ರಾಂಪುರ್ ಅವರ ಸಂಪಾದಿತ ಕೃತಿ.
ಸೊ ಸ್ನೇಹಿತರೆ, ಈ ಒಂದು ಮೊದಲ ತರಗತಿಯಲ್ಲಿ ನಾವು ಪ್ರಮುಖ ಇಪ್ಪತ್ತು ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡಿದ್ದೇನೆ. ಸೊ ಇವು ಆಲ್ರೆಡಿ ಈ ಹಿಂದೆ ಪರೀಕ್ಷೆಗಳಲ್ಲಿ ಕೇಳಿದಂಥ ಒಂದಿಷ್ಟು ಪ್ರಶ್ನೋತ್ತರಗಳು ಮತ್ತು ಕೇಳಬಹುದಾದ ಒಂದಿಷ್ಟು ಪ್ರಶ್ನೋತ್ತರಗಳನ್ನು ಒಳಗೊಂಡಂಥ ತರಗತಿಯಾಗಿತ್ತು. ಸೊ ಮುಂದಿನ ಸೆಷನಲ್ಲಿ ಇನ್ನಷ್ಟು ಹೆಚ್ಚಿನ ಒಂದು ಎಮ್ ಸಿ ಕ್ಯೂ ಮಾದರಿಯ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡ್ತಾ ಹೋಗೋಣ. ಇನ್ನಷ್ಟು ಹೆಚ್ಚಿನ ಅಪ್ಡೇಟ್ಗಾಗಿ ಈ ಕೂಡಲೇ ನಮ್ಮ ಟೆಲಿಗ್ರಾಮ್ನ ಮತ್ತು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋ ಮೂಲಕ ನಿಮ್ಮ ಪರೀಕ್ಷೆಗೆ ಸಂಬಂಧಪಟ್ಟಂಥ ಅನುಕೂಲಕರವಾದ ಮಾಹಿತಿಗಳನ್ನು ತಾವಿಲ್ಲಿ ಪಡ್ಕೋಬಹುದು. ಟೆಲಿಗ್ರಾಮ್ ಲಿಂಕನ್ನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೇನೆ. ಆ ಮೂಲಕ ಜಾಯ್ನ್ ಆಗಿ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಇನ್ನಷ್ಟು ಮಾಹಿತಿಗಳನ್ನು ಪಡ್ಕೋಬಹುದು. ಧನ್ಯವಾದಗಳು.